ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ, ನಾವು ಇವತ್ತಿನ ದಿವಸದ ವಿಷಯ ಅಂತಂದರೆ ಈಗ Kanya rashi ಅವರಿಗೆ ಸಪ್ತಮ ಸ್ಥಾನದಲ್ಲಿರುವಂಥ ಶನಿ ಯಾವ ಫಲವನ್ನು ಕೊಡ್ತಾನೆ ಅಂದರೆ, ಗೋಚರದಲ್ಲಿ ಸಪ್ತಮಕ್ಕೆ ಶನಿ ಬಂದಿದ್ದಾನೆ. ಮೊನ್ನೆಯಷ್ಟೇ ಶನಿ kumbha Rashi ಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡಿದಾಗ Kanya rashi ಅವರಿಗೆ ಸಪ್ತಮ ಸ್ಥಾನದಲ್ಲಿ ಇರ್ತಾನೆ. ಸೊ ಬೃಹಜ್ಜಾತಕ ಗ್ರಂಥ ಏನು ಹೇಳುತ್ತೆ ಅಂತ ನೋಡಿ, ವಿಶೇಷವಾಗಿ ಶನಿ ಸುಮಾರು ಒಂದು 4 ರಾಶಿಯನ್ನು ಬಿಟ್ಟರೆ ಬೇರೆ ಎಲ್ಲ 7-8 ರಾಶಿಗಳಿಗೆ ಸಾಧ್ಯವಾದಷ್ಟು ತೊಂದರೆಯನ್ನೇ ಕೊಡ್ತಾನೆ. ಎಲ್ರಿಗೂ ಅಂತಲ್ಲ, ಅದರಲ್ಲೂ ವಿಶೇಷವಾಗಿ ಮೂಲ ಜಾತಕದಲ್ಲಿ ಶನಿ ನೀಚನಾಗಿದ್ದಾಗ ಅಥವಾ ದುಷ್ಟಕ್ಷೇತ್ರದಲ್ಲಿದ್ದಾಗ ಶನಿ ಪ್ರಭಾವ ಜಾಸ್ತಿ ಆಗಿರುತ್ತೆ. ಒಂದು ವೇಳೆ ನಮ್ಮ ಜಾತಕದಲ್ಲಿ ಶನಿ ತುಂಬ ಚೆನ್ನಾಗಿದ್ದರೆ ಆತನ ಒಂದು ಈ ದುಷ್ಟ ಪ್ರಭಾವ ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಸಪ್ತಮದಲ್ಲಿ ಶನಿ ಇದ್ದಾಗ ಹೇಳ್ತಾರೆ ನೋಡಿ, ವ್ಯಾಧಿ ಪೀಡಾ ಪ್ರವಾಸಂಚ ಮನಃ ಕ್ಲೇಶಂ ಸುಖಾತ್ಯಯಂ ಅರ್ಥನಾಶಂ ದುಷ್ಟಚಿಂತಾಂ ಪೀಡಾರ್ಥಂ ಸಪ್ತಮೇ ಶನೌ. ಸ್ವಲ್ಪ ಜಾಗ್ರತೆ ಇರೋದು ಒಳ್ಳೆಯದು Kanya rashi ಯವರು. ನೋಡಿ, ವ್ಯಾಧಿ ಪೀಡಾ ಪ್ರವಾಸಂಚ, ಸ್ವಲ್ಪ ಅನಾರೋಗ್ಯವನ್ನು ಶನಿ ಖಂಡಿತವಾಗಿಯೂ ಮಾಡ್ತಾನೆ. ಪ್ರವಾಸಂಚ ಅನಾವಶ್ಯಕವಾದಂಥ ಪ್ರವಾಸಗಳು, ಅದರಿಂದ ಅಂದರೆ ಪೀಡಾದಾಯಕ ಪ್ರವಾಸಗಳು ಅಂತ ನಾವು ಹೇಳ್ತೇವೆ. ಅಂದರೆ ಪ್ರವಾಸ ನಿಮಗೆ ಸುಖಮಯವಾಗಿರೋದಿಲ್ಲ, ಅದರಿಂದ ನಿಮಗೆ ತೊಂದರೆಗಳು ಜಾಸ್ತಿಯಾಗಿರುತ್ತೆ. ಮನಃ ಕ್ಲೇಶಂ, ಮನಸ್ಸಿಗೆ ಬೇಸರ, ಯಾವಾಗಲೂ ಕಿರಿಕಿರಿ, ಅನಾವಶ್ಯಕವಾದಂಥ ಮನಸ್ಸಿನಲ್ಲಿ ಟೆನ್ಷನ್ ಉಂಟು ಮಾಡ್ತಾನೆ ಶನಿ. ಅರ್ಥನಾಶಮ್ಮ ಕೂಡ ಆಗಲಿಕ್ಕೆ ಸಾಧ್ಯತೆ ಇದೆ. ಅಂದರೆ ಆರ್ಥಿಕ ಪರಿಸ್ಥಿತಿಯಲ್ಲಿ ವ್ಯತ್ಯಾಸ, ಅನಾವಶ್ಯಕವಾಗಿ ದುಡ್ಡು ಕಳ್ಕೊಳ್ಳೋದಾಗಲಿ ಅಥವಾ ದುಡ್ಡು ನಾಶವಾಗೋದಾಗಲಿ ಈ ಕಾಲದಲ್ಲಿ ಉಂಟಾಗತ್ತೆ. ಅದರಲ್ಲೂ ನೋಡಿ ವಿಶೇಷವಾಗಿ ಶನಿ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರೋದ್ರಿಂದ ಹೇಳ್ತಾರೆ ದುಷ್ಟಚಿಂತಾ, ಮನಸ್ಸಿನಲ್ಲಿ ಯಾವಾಗಲೂ ಕೆಟ್ಟ ವಿಚಾರಗಳು ಉಂಟಾಗ್ತಾ ಇರುತ್ತವೆ. ಸೊ ಇದನ್ನು ನೀವು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ದೇಹಬಾಧಾಮ್ ಅಂತ ಹೇಳಿದ್ದಾರೆ. ಸಪ್ತಮೇ ಶನವು, ಈ ತರಹದ ಒಂದು ಪೀಡೆಗಳು ಶನಿಯಿಂದ ಉಂಟಾಗಲಿಕ್ಕೆ ಸಾಧ್ಯತೆ ಇದೆ. ನಾನು ಆಗಲೇ ಸಾಕಷ್ಟು ಸಾರಿ ಹೇಳಿದೆ, ಸಾಧ್ಯವಾದಷ್ಟು ಶನಿಯ ಪರಿಹಾರಗಳನ್ನು ಖಂಡಿತವಾಗಿಯೂ ಮಾಡಿಕೊಳ್ಳಿ. ಶನಿಯ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಆಂಜನೇಯನ ದರ್ಶನವನ್ನು ಮಾಡಿಕೊಳ್ಳಿ, ರುದ್ರ ಆರಾಧನೆಯನ್ನು ಮಾಡಿಕೊಳ್ಳಿ, ಶನಿಗೆ ಸಂಬಂಧಪಟ್ಟಂಥ ದಾನಾದಿಗಳನ್ನು ಮಾಡಿಕೊಳ್ಳಿ. ಅದರಲ್ಲೂ ನೋಡಿ ವಿಶೇಷವಾಗಿ ಅಂತಂದರೆ ಸಪ್ತಮ ಸ್ಥಾನ ಅಂತಂದರೆ ಇಲ್ಲಿ ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಂಥ ಸ್ಥಾನ ಇರೋದ್ರಿಂದ ಮನಸ್ಸಿಗೆ ಸಂಬಂಧಪಟ್ಟಂಥ ವ್ಯತ್ಯಯವನ್ನು ನಮ್ಮ ದಾಂಪತ್ಯ ಜೀವನಕ್ಕೆ ಹೊಂದಿಸಿಕೊಳ್ಳಬಹುದು. ಅಂತಂದರೆ ದಾಂಪತ್ಯ ಜೀವನದಲ್ಲಿ ಅನಾವಶ್ಯಕವಾದಂಥ ವಿರಸವಾಗುವಂಥ ಸಾಧ್ಯತೆ ಇರೋದ್ರಿಂದ ಖಂಡಿತವಾಗಿಯೂ ಶನಿಗೆ ಸಂಬಂಧಪಟ್ಟಂಥ ಆರಾಧನೆಯನ್ನು ಮಾಡ್ತಾ ಬನ್ನಿ. ಹಾಗಾದರೆ ಈ ಎಲ್ಲ ಶುಭ ಫಲವನ್ನು ಶನಿ ಶುಭ ಫಲವಾಗಿ ಪರಿವರ್ತಿಸ್ತಾನೆ. ಹಾಗಾಗಿ ಇದನ್ನು ಮಾಡಿಕೊಳ್ಳಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಮಸ್ಕಾರ.